Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ಇಡ್ಲಿ ಮಾಡೋಣ, ಮಲ್ಲಿಗೆ ಇಡ್ಲಿ. ಬೆಂಗಳೂರು ಸ್ಟೈಲಲ್ಲಿ ಮಲ್ಲಿಗೆ ಇಡ್ಲಿ ಮಾಡೋಣ. ಮಲ್ಲಿಗೆ ಇಡ್ಲಿ ಮಾಡೋಕ್ಕೆ ಇದು ನೋಡಿ ರವೆ, ಇಡ್ಲಿ ರವೆನ 2 ಬಟ್ಲಷ್ಟು ತೊಗೊಳ್ತಾ ಇದ್ದೀನಿ. ಇದನ್ನು ಅದೇ ಬಟ್ಲಲ್ಲಿ ಹಾಫ್ ಕಪ್ಪಷ್ಟು ಉದ್ದಿನಬೇಳೆ, ಹಾಫ್ ಕಪ್ಪಲ್ಲಿ ಹಾಫ್ ಕಪ್ಪು ಅವಲಕ್ಕಿ ಮತ್ತು ಸಬ್ಬಕ್ಕಿ ಎರಡನ್ನು ಹಾಕ್ಕೊಂಡು ನೋಡಿ ಈ ರವೆನ ಚೆನ್ನಾಗಿ ತೊಳ್ಕೊಬೇಕು. ಒಂದ್ಸಲ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಡೋಣ. ಸ್ವಲ್ಪ ಹೊತ್ತು ತೇಲ್ಕೊಂಡ್ಲಿ. ಆವಾಗ ತೊಳೆದಿದ ತಕ್ಷಣ ಬಗ್ಸ್ಬಿಟ್ರೆ ರವೆ ಎಲ್ಲ ಹೋಗ್ಬಿಡುತ್ತೆ. ಒಂದು 5 ನಿಮಿಷ ಹಾಗೆ ಇಡಬೇಕು ಅದನ್ನು. ಅಷ್ಟರಲ್ಲಿ ಉದ್ದಿನಬೇಳೆನ ತೊಳ್ಕೊಳೋಣ. ಇದನ್ನು ಒಂದು 4ರಿಂದ 5 ಸಲ ಸುಮಾರು ತೊಳಿಬೇಕು ನಾವು ಉದ್ದಿನಬೇಳೆನ. ಚೆನ್ನಾಗಿ ತೊಳೆದಷ್ಟು ಇಡ್ಲಿ ಚೆನ್ನಾಗಿ ಬರುತ್ತೆ, ಮೃದುವಾಗಿ ಬರುತ್ತೆ, ವೈಟ್ ಕಲರಾಗಿ ಬರುತ್ತೆ. ನೋಡಿ, ಇದು ನೆನ್ಕೊಂಡಿದೆ, ತೇಲ್ಕೊಂಡಿದೆ ನೀರು. ನೀರು ತೆಗೆದ್ಬಿಟ್ಟು ಒಳ್ಳೆ ನೀರು ಹಾಕಿ ಮುಚ್ಚಿಡೋಣ. ನಾನೀಗ ಉದ್ದಿನಬೇಳೆ ನೆನೆಸುವಾಗಲೇ ರವೆನೂ ನೆನೆಸ್ತಾ ಇದ್ದೀನಿ. ಆ ಥರ ಮಾಡೋದ್ರಿಂದ ಇಡ್ಲಿ ತುಂಬ ಮೃದುವಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ನೆಂದಿದೆ. 6ರಿಂದ 7 ಗಂಟೆಗಳ ಕಾಲ ನೆನೆಸಿದ್ದೆ. ನೀಟಾಗಿ ರುಬ್ಕೊಳ್ಳೋಣ ಅದನ್ನು ನೈಸಾಗಿ. ರವೆನೂ ನೆನೆಯಕ್ಕೆ ಹಾಕಿದ್ವಲ್ಲ, ಅದನ್ನು ಸ್ವಲ್ಪ ನೀರೆಲ್ಲ ತೆಕ್ಕೊಂಡು ಹಿಂಡ್ಕೊಂಡು ತೆಕ್ಕೊಂಬಿಡೋಣ. ಈ ಥರ ಹಿಂಡಿ ತೆಗೆಯೋದ್ರಿಂದ ಹಿಟ್ಟು ತೆಳುವಾಗಲ್ಲ, ಕರೆಕ್ಟಾಗಿ ಆಗುತ್ತೆ. ಹಿಂಡಿ ನೀಟಾಗಿ ತೆಕ್ಕೊಂಬಿಡೋಣ. ನೋಡಿ, ಇಲ್ಲಿ ರವೆ ರೆಡಿ ಆಯಿತು. ರುಬ್ಕೊಂಡಿದ್ದನ್ನು ಬೌಲಿಗೆ ಹಾಕ್ಕೊಂಡು ರವೆನ ಅದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ರವೆನ ಉದ್ದಿನಬೇಳೆ ಜೊತೆನೇ ನೆನೆಸೋದ್ರಿಂದ ಇಡ್ಲಿ ತುಂಬ ಮೃದುವಾಗಿ ಬರುತ್ತೆ. ಕೆಲವೊಬ್ಬರು ಉದ್ದಿನಬೇಳೆ ಮಾತ್ರ ನೆನೆಸ್ತಾರೆ, ಕಲಸುವಾಗ ರವೆನ ತೊಳೆದು ಮಿಕ್ಸ್ ಮಾಡ್ಕೋತಾರೆ. ಆ ಥರ ಮಾಡಬಾರ್ದು, ಮುಂಚೆನೇ ನೆನೆಸಿಡಬೇಕು. ನೋಡಿ, ವಿಸ್ಕರಿಂದ ಸುಮಾರು ಒಂದು 2-3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಈ ಥರ ಮಿಕ್ಸ್ ಮಾಡೋದ್ರಿಂದ ಹಿಟ್ಟು ಉಬ್ಬಿಗಿ ಚೆನ್ನಾಗಿ ಉಬ್ಬಿಗಿ ಬರುತ್ತೆ, ಉಬ್ಬಿ ಬರುತ್ತೆ. ನೋಡಿ, ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಇದು. ಬೆಳಿಗ್ಗೆ ನೈಟು ಕಲಸಿಟ್ಟಿದ್ದೆ. ಫರ್ಮೆಂಟೇಷನ್ ಮತ್ತು ಜಾಸ್ತಿ ತಿರುಗಿಸ್ಬಾರ್ದು ಇದನ್ನು. ಉಪ್ಪು ಹಾಕಿ ಲೈಟಾಗಿ ತಿರುಗಿಸ್ಕೋಬೇಕು. ಜಾಸ್ತಿ ತಿರುಗಿಸ್ಕೊಂಡ್ರೆ ಇಡ್ಲಿ ಮಾಡೋಕ್ಕೆ ರೆಡಿ ಆಗಿದೆ. ನೋಡಿ, ನಾನು ಸೋಡಾ ಹಾಕ್ಕೋತಾ ಇಲ್ಲ, ಅದೇ ಚೆನ್ನಾಗಿ ಉಬ್ಬಕ್ಕೆ ಬಂದಿದೆ, ಅದಕ್ಕೆ ಸೋಡಾ ಹಾಕ್ಕೋತಾ ಇಲ್ಲ. ಚಟ್ನಿಗೆ ತೆಂಗಿನಕಾಯಿ ಮತ್ತು ಕಡಲೆ ಬೀಜ, ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಉಪ್ಪು, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಂಬಿಡೋಣ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಳ್ಳೋಣ. ಇಲ್ಲಿ ಇಡ್ಲಿ ಪಾತ್ರೆಗೆ ಆಯಿಲ್ ಹಚ್ಕೋತಾ ಇದ್ದೀನಿ. ಹಚ್ಕೊಂಡು ಇಡ್ಲಿ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ ಮೃದುವಾದ ಬ್ಯಾಂಗ್ಳೂರ್ ಸ್ಟೈಲ್ ಮಲ್ಲಿಗೆ ಇಡ್ಲಿ. ನೋಡಿ, ಈ ಥರ ಮುಕ್ಕಾಲು ಹಾಕ್ಕೋಬೇಕು, ತುಂಬ ಫುಲ್ ಹಾಕಬಾರ್ದು. ಫುಲ್ ಹಾಕಿದ್ರೆ ಬೇಯುವಾಗ ಚೆಲ್ಲೋಗ್ಬಿಡುತ್ತೆ. ಮುಕ್ಕಾಲಷ್ಟು ಹಾಕ್ಕೊಂಡು ಬೇಯಕ್ಕಿಡ್ತಾಯಿದ್ದೀನಿ.
ಇಡ್ಲಿ ಕುಕ್ಕರಲ್ಲಾದರೆ ಚೆನ್ನಾಗಿ ಬರುತ್ತೆ. ಇಡ್ಲಿ ಪಾತ್ರೆ ಯಾವುದ್ರಲ್ಲಿಟ್ಟರು ಚೆನ್ನಾಗಿ ಬರುತ್ತೆ. ನೀವು ನಾನು ತೋರಿಸಿರೋ ಮೆಸರ್ಮೆಂಟಲ್ಲಿ ಹಾಕ್ಕೊಂಡು ರವೆ, ಉದ್ದಿನಬೇಳೆ ಎಲ್ಲ ನೀಟಾಗಿ ಕಲಸಿಟ್ರೆ ಹೂವು ಥರ ಬರುತ್ತೆ ಇದು ಇಡ್ಲಿ. ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಮತ್ತೆ ಮತ್ತೆ ಮಾಡಿ ಕೊಡ್ರಿ, ಕೊಡಿ ಅಂತ ಕೇಳ್ತಾರೆ ಮನೆಯವರು, ಆ ಥರ ಆಗುತ್ತೆ ಇದು. ನೋಡಿ, ಈಗ ಬೆಂದಿದೆ ಇಡ್ಲಿಗಳು. 10 ನಿಮಿಷ ಅಷ್ಟೇ ಬೇಯಿಸ್ಕೋಬೇಕು ಇದನ್ನು, ಭಾಳ ಹೊತ್ತು ಬೇಯಿಸ್ಬಾರ್ದು, ಹಾರ್ಡಾಗ್ಬಿಡುತ್ತೆ ಇಡ್ಲಿ. ತೆಗೆದು ಒಂದೆರಡು ಮೂರು ಸೆಕೆಂಡು ಪ್ಲೇಟೆಲ್ಲ ತೆಗೆದು ಹಾರಕ್ಕಿಡಬೇಕು. ಒಂದೆರಡು ಮೂರು ಸೆಕೆಂಡು ಹಾರಿದ ಮೇಲೆ ಈ ಥರ ಪ್ಲೇಟಿಂದ ಈಸಿಯಾಗಿ ಬರುತ್ತೆ ನೋಡಿ. ಎಲ್ಲೂ ಸ್ವಲ್ಪನೂ ಕಚ್ಕೊಳ್ಳೋದಿಲ್ಲ. ಮೃದುವಾಗಿ ಎಷ್ಟು ಸ್ಮೂತಾಗಿ ಸ್ಪಾಂಜಿಯಾಗಿ ಬಂದಿದೆ ನೋಡಿ. ಇದು ಸಾಂಬಾರು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಲಾಂಗ್ ಆಗುತ್ತೆ ವಿಡಿಯೋ ಅಂತ ತೋರಿಸಿಲ್ಲ. ಇಡ್ಲಿ ಸಾಂಬಾರು ಚಟ್ನಿ ಜೊತೆ.